ಯಾದವ ಸಮುದಾಯ ಹಾಗೂ ಶೋಷಿತ ಹಿಂದುಳಿದ ಉದ್ಯೋಗಗಳ ಮಹಿಳೆಯರ ಆರ್ಥಿಕ ಶೈಕ್ಷಣಿಕ ಸಾಮಾಜಿಕ ಮತ್ತು ರಾಜಕೀಯ ಚೇತರಿಕೆಗಾಗಿ ಯಾದವ ಸಮುದಾಯದಿಂದ ಬೃಹತ್ ಅಹಿರ್ ಕಳಶಯಾತ್ರೆ ಅಖಿಲ ಭಾರತ ಯಾದವ ಸಮುದಾಯ ಚಾಪ್ರಾದಲ್ಲಿ ನಡೆದ ಬೃಹತ್ ಸಮಾವೇಶದಲ್ಲಿ ಪ್ರಮುಖವಾಗಿ ಯಾದವ ಸಮುದಾಯ ಸೇರಿದಂತೆ ಶೋಷಿತ ಹಿಂದುಳಿದ ವರ್ಗಗಳ ನಾಲ್ಕು ಪ್ರಮುಖ ಉದ್ದೇಶಗಳನ್ನು ಈಡೇರಿಸುವ ಸಲುವಾಗಿ ಅಹಿರ್ ರೆಜಿಮೆಂಟನ್ನು ಭಾರತೀಯ ಸೇನೆಯಲ್ಲಿ ಸ್ಥಾಪಿಸಬೇಕೆಂಬ ಉದ್ದೇಶವನ್ನಿಟ್ಟು ರಥಯಾತ್ರೆ ಪ್ರಾರಂಭವಾಗಿದ್ದು ಎಂಟು ರಾಜ್ಯಗಳನ್ನು ಮುಗಿಸಿ ಒಂಬತ್ತನೇ ರಾಜ್ಯ ಕರ್ನಾಟಕಕ್ಕೆ ಪ್ರವೇಶ ಮಾಡಿ ಹೊಸಕೋಟೆಯ ಗಂಗಾಪುರ ಗೇಟ್ನಿಂದ ಹದಿನೇಳು ಕಿಲೋಮೀಟರ್ ಮೂಲಕ ಬೃಹತ್ ಬೈಕು ಕಾರ್ಗಳ ರ್ಯಾಲಿಯನ್ನು ಮಾಡಿ ನಗರದ ಮಿನಿ ವಿಧಾನಸೌಧದ ಆವರಣಕ್ಕೆ ಸಮೀಪಿಸಿ ಕೋದಂಡರಾಮಸ್ವಾಮಿ ದೇವಾಲಯದ ಪೂಜೆಯನ್ನು ಸಲ್ಲಿಸಿ ಯಾದವ ಸಮುದಾಯ ಹಾಗೂ ಶೋಚಿತ ಸಮುದಾಯಗಳ ನಾಲ್ಕು ಪ್ರಮುಖ ಈಡೇರಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ಪ್ರಸಾದ್ ರವರು ಮತ್ತು ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರು ಒತ್ತಾಯಿಸಿದ್ದಾರೆ ಅಖಿಲ ಭಾರತ ಯಾದವ ಮಹಾಸಭಾದ ಚಾಪ್ರಾ ನಿರ್ಣಯದಂತೆ ಎಂಟು ರಾಜ್ಯಗಳಲ್ಲಿ ಈ ಅಹಿರ್ ಕಳಶಯಾತ್ರೆ ಪ್ರಾರಂಭಗೊಂಡು ನಿನ್ನೆ ತಾನೇ ತಮಿಳುನಾಡಿನ ಬಾಲೂರು ಭಾಗಕ್ಕೆ ಬಂದು ಅಲ್ಲಿಂದ ಇವತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಗಂಗಾಪುರ ಗ್ರಾಮಕ್ಕೆ ಬಂದು ಅಲ್ಲಿಂದ ಹೊಸಕೋಟೆ ತಾಲೂಕಿನ ಯಾದವ ಸಂಘ ರಾಜ್ಯ ಯಾದವ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮೆರವಣಿಗೆಯನ್ನು ಮಾಡುವ ಮೂಲಕ ತಾಲೂಕ್ ಕಚೇರಿಯನ್ನು ತಲುಪಿದ್ದೇವೆ ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿ ಆವರಣದಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ಆ ಕಳಶವನ್ನಿಟ್ಟು ಪೂಜೆಯನ್ನು ಸಲ್ಲಿಸಿ ಆ ಈ ಒಂದು ಮೆರವಣಿಗೆಯನ್ನು ಮಾಡಿದರು ಇದರ ಉದ್ದೇಶ ಏನು ಚಾಪ್ರಾದಲ್ಲಿ ನಿರ್ಣಯಗಳಾಗಿರ್ತಕ್ಕಂಥ ನಿರ್ಣಯದಂತೆ ಏನು ಭಾರತ ಸೇನೆಯಲ್ಲಿ ಅಹಿರ್ ಯಾದವ ರೆಜಿಮೆಂಟನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಒಂದು ವಿಚಾರ ಎರಡನೇ ವಿಚಾರ ಜಾತಿ ಗಣತಿ ಸಮೀಕ್ಷೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಸಮುದಾಯಗಳ ಮತ್ತು ಹಿಂದುಳಿದ ವರ್ಗ ಸಮುದಾಯಗಳಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು ಮಹಿಳೆಯರಿಗೂ ಕೂಡ ಆ ಮೂವತ್ತ್ಮೂರು ಪರ್ಸೆಂಟ್ ಏನು ರಿಸರ್ವೇಷನ್ ಮಾಡಿದ್ದಾರೆ ಆ ರಿಸರ್ವೇಷನ್ನಲ್ಲಿ ಆ ಮಹಿಳೆಯರಿಗೂ ಕೂಡ ವಿಶೇಷವಾಗಿ ಹಿಂದುಳಿದ ವರ್ಗದ ಮಹಿಳೆಯರಿಗೂ ಕೂಡ ಪ್ರಾತಿನಿಧ್ಯನ ಕೊಡ್ತಕ್ಕಂಥದ್ದು ಈ ಒಂದು ವಿಚಾರಗಳನ್ನು ಇಟ್ಕೊಂಡು ನಾಲ್ಕು ನಿರ್ಣಯಗಳಿಟ್ಟುಕೊಂಡು ಇಡೀ ದೇಶಾದ್ಯಂತ ಇದನ್ನು ಪ್ರಚಾರ ಮಾಡಬೇಕು ಅಂತೇಳಿ ಅಖಿಲ ಭಾರತ ಯಾದವ ಮಹಾಸಭಾ ನಿರ್ಣಯದಂತೆ ಇವತ್ತು ಈ ಮೆರವಣಿಗೆ ಕೂಡ ಮಾಡಿದ್ದೇವೆ ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬಂದಿದ್ದಾರೆ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಯಾದವ ಮುಖಂಡರು ಕೂಡ ನಮ್ಮ ಜೊತೆಗೆ ಕೈ ಜೋರಿಸಿ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಹಿಂದುಳಿದ ವರ್ಗದ ನಾಯಕರು ಕೂಡ ನಮಗೆ ಕೈ ಬಲಪಡಿಸಿದ್ದಾರೆ ಇದರ ಮುಖೇನ ಸಮಾಜಕ್ಕೆ ಮತ್ತು ಮತ್ತು ಸಮುದಾಯಕ್ಕೆ ಈ ನಾಲ್ಕು ನಿರ್ಣಯಗಳನ್ನು ತಲುಪಿಸ್ತಕ್ಕಂಥದ್ದು ಮತ್ತು ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ಅವರಿಗೆ ಬೇಕಾಗಿರ್ತಕ್ಕಂಥ ರಾಜಕೀಯ ಪ್ರಾತಿನಿಧ್ಯ ಮತ್ತು ಶೈಕ್ಷಣಿಕ ಪ್ರಾತಿನಿಧ್ಯ ಸಾಮಾಜಿಕವಾಗಿ ಸಿಗಬೇಕಾಗಿರ್ತಕ್ಕಂಥ ಆರ್ಥಿಕ ಏನು ಸೌಲಭ್ಯಗಳು ಸರ್ಕಾರಗಳು ಕೊಡಬೇಕಾಗಿದೆಯೋ ಈ ಸರ್ಕಾರಗಳನ್ನು ಒತ್ತಾಯಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ಈ ಒಂದು ಕಳಶಯಾತ್ರೆ ಹೊರಟಿದೆ ಅದರ ಮೂಲಕ ಏನು ಆ ನಾಲ್ಕು ನಿರ್ಣಯಗಳನ್ನು ಮೂಲ ಉದ್ದೇಶ ಇಟ್ಕೊಂಡು ಬಂದಿದ್ರೋ ಈ ಮೂಲ ಉದ್ದೇಶಗಳನ್ನು ನಮ್ಮ ನಮ್ಮ ತಾಲೂಕಿನ ಮೂಲೆ ಮೂಲೆಗೂ ಮತ್ತು ಎಲ್ಲ ಮನೆಗಳಿಗೂ ತಲುಪಿಸ್ತಕ್ಕಂಥ ಕೆಲಸವನ್ನು ತಮ್ಮ ಮೂಲಕ ಮತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತಕ್ಕಂಥ ಒಂದು ಕೆಲಸ ಮೇಲೆ ಗುರುತರ ಜವಾಬ್ದಾರಿ ಇದೆ ಅದನ್ನು ನಿಭಾಯಿಸ್ಲಿಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ ಈ ಒಂದು ಜನಗಣತಿಯಲ್ಲಿ ಒಂದು ಆರ್ಥಿಕ ಸಮೀಕ್ಷೆ ಕೂಡ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರ ಸ್ಥಿತಿಗತಿಗಳನ್ನು ಅದನ್ನು ಕೂಡ ಅರ್ಥ ಮಾಡಿಕೊಂಡು ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ರಾಜ್ಯ ರಾಜಕೀಯ ಪ್ರಾತಿನಿಧ್ಯ ಶೈಕ್ಷಣಿಕ ಪ್ರಾತಿನಿಧ್ಯ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರಗಳು ಕೂಡ ಮುಂದಾಗಬೇಕು ಅಂತಕ್ಕಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾವು ಜೊತೆಯಲ್ಲೂ ಕೂಡ ನಾವು ಪೈಪೋಟಿಗಿಳಿದಿಲ್ಲ ನಮ್ಮ ಜೀವನದ ಅಸ್ತಿತ್ವಕ್ಕೋಸ್ಕರ ನಾವು ಈ ಒಂದು ನಿರ್ಣಯಗಳನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತೇಳಿ ನಾನು ಸರ್ಕಾರದಗಳ ಮೇಲೆ ಎಲ್ಲರ ಮೇಲೆ ಒತ್ತಡವನ್ನು ಸೇರಲಿಕ್ಕೆ ಬೇಕು ಹಿಂದುಳಿದ ತೊಳೆತಕ್ಕೆ ಒಳಗಾದಂಥ ಸಮಾಜಗಳನ್ನು ಮುಖ್ಯವಾಗಿಯೇ ತರೋ ನಿಟ್ಟಿನಲ್ಲಿ ಆಲ್ ಇಂಡಿಯಾ ಯಾದವ್ ಮಹಾಸಭದ ನೂರು ವರ್ಷದ ಕಾರ್ಯಕ್ರಮ ಬಿಹಾರ್ ಜಿಲ್ಲೆಯ ಚಾಪ್ರಾದಲ್ಲಿ ನಡೆಯುತ್ತೆ ಏಪ್ರಿಲಲ್ಲಿ ಏಪ್ರಿಲ್ ನಾವೆಲ್ಲ ಭಾಗವಹಿಸ್ತೇವೆ ಎಲ್ಲ ರಾಜ್ಯದ ಅಧ್ಯಕ್ಷರುಗಳು ಅದರಲ್ಲಿ ಇರ್ತಾರೆ ಆಲ್ ಇಂಡಿಯಾ ಯಾದವ್ ಮಹಾಸಭದಲ್ಲಿ ನಾಲ್ಕು ನಿರ್ಣಯಗಳಾಗುತ್ತೆ ಮೊದಲನೇ ನಿರ್ಣಯ ಬಂದಿದೆ ಅಹಿರ್ ರೆಜಿಮೆಂಟನ್ನು ಸೇನೆಯಲ್ಲಿ ಪ್ರಾರಂಭ ಮಾಡಬೇಕು ಯಾಕಂದರೆ ಚೀನಾ ಸೈನಿಕರ ವಿರುದ್ಧವಾಗಿ ಐದು ಸಾವಿರ ಸೈನಿಕರ ವಿರುದ್ಧವಾಗಿ ನೂರಿಪ್ಪತ್ನಾಲ್ಕು ಜನ ಅವ್ರನ್ನ ಹಿಮ್ಮೆಟ್ಟಿಸೋ ಮಟ್ಟಕ್ಕೆ ಹೋರಾಟ ಮಾಡಿ ಪ್ರಾಣ ತತ್ತುತ್ತಾರೆ ಅತಿ ಹೆಚ್ಚಾಗಿ ಅಹಿರ್ ಸಮಾಜ ಸೇನೆಯಲ್ಲಿ ಸೇವೆ ಸಲ್ ಸಲ್ಲಿಸ್ತಾ ಇದೆ ಅವರಿಗೆ ಪ್ರತ್ಯೇಕವಾಗಿ ಹಹೀರ್ ರೆಜ್ಮೆಂಟ್ ಮಾಡಬೇಕು ಅನ್ನೋದು ಎರಡನೇ ನಿರ್ಣಯ ರಾಜಕೀಯ ರಾಜಕೀಯವಾಗಿ ಅಂದರೆ ಜಾತಿ ಗಣತೆಯನ್ನು ಪ್ರಾರಂಭ ಮಾಡೋದರಿಂದ ಹಿಂದುಳಿದ ಮತ್ತು ತುಳುಕಕ್ಕೆ ಒಳಗಾದ ಬಡತನಕ್ಕೆ ಕೆಳಗಿರೋದಂಥ ಸಮಾಜಗಳಿಗೆ ರಾಜಕೀಯ ಅಸ್ತಿತ್ವವನ್ನು ಕೊಡದಿದ್ದ ಹೊರತು ಅವರು ಮುಖ್ಯವಾಹಿನಿಗೆ ಬರಲ್ಲ ಅನ್ನೋ ಒಂದು ನಿರ್ಣಯ ಆಗುತ್ತೆ ಅದು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ರಾಜಕೀಯ ಸ್ಥಿತಿಗತಿಗಳನ್ನು ನಮೂದು ಮಾಡಬೇಕು ನಮೂದು ಮಾಡಿ ಈ ಸಮಾಜ ರಾಜ್ಯದಲ್ಲಿ ಅವರು ಎಲ್ಲಿ ನಿಲ್ತೀವಿ ನಾವು ಅನ್ನೋದನ್ನ ಗುರುತು ಮಾಡಬೇಕು ಅನ್ನೋದು ಎರಡನೇ ನಿರ್ಣಯ ಆಗುತ್ತೆ ಮೂರನೇದು ರಾಜಕೀಯ ಪ್ರಾತಿನಿಧ್ಯ ರಾಜಕೀಯ ಪ್ರಾತಿನಿಧ್ಯ ಅಂತ ಹೇಳಿದ್ರೆ ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಬೇಕು ಅದರ ಜೊತೆ ಜೊತೆಯಲ್ಲಿ ಏನೇನೇ ಏನು ವಿಧಾನಸಭೆ ವಿಧಾನ ಪರಿಷತ್ತು ಮತ್ತು ಸಂಸತ್ತಲ್ಲಿ ಸಹ ಹಿಂದುಳಿದ ವರ್ಗಗಳಿಗೆ ಆದ್ಯತೆ ಕೊಡಬೇಕು ಅನ್ನೋದು ಇದು ನಿರ್ಣಯ ಆಗುತ್ತೆ ಅಲ್ಲಿ ಏನಾಗುತ್ತೆ ತೆಲಂಗಾಣದ ಮುಖ್ಯಮಂತ್ರಿಗಳು ಕೈಗೊಂಡಂಥ ನಿರ್ಣಯವನ್ನ ಎಲ್ಲರೂ ಅಂಗೀಕರಿಸಿ ಅವರಿಗೆ ಧನ್ಯವಾದಗಳನ್ನು ಹೇಳುವಂಥದ್ದು ಆಗುತ್ತೆ ಅದೇ ನಿಟ್ಟಿನಲ್ಲಿ ಇತರೆ ಮುಖ್ಯಮಂತ್ರಿಗಳನ್ನು ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದು ಆಗುತ್ತೆ ಹಾಗಾಗಿ ಚಾಪ್ರಾದಿಂದ ಪ್ರಾರಂಭವಾದಂಥ ಈ ಒಂದು ಯಾತ್ರೆ ಇವತ್ತು ಎಂಟು ರಾಜ್ಯಗಳನ್ನು ಸುತ್ತಕೊಂಡು ಇದು ನಾವು ಒಂಬತ್ತನೇ ರಾಜ್ಯ ಅಂತಿಮವಾಗಿ ನಾವು ತೆಲಂಗಾಣಕ್ಕೆ ತಲುಪಿಸ್ತೇವೆ ತೆಲಂಗಾಣದಿಂದ ಹೋಗಿ ಕಾಶ್ಮೀರ ತಲುಪಿಕೊಂಡು ವಾಪಸ್ಸು ಅದು ಇದು ದೆಲ್ಲಿಗೆ ಬರುತ್ತೆ ದೆಲ್ಲಿಗೆ ನವೆಂಬರ್ ಹದಿನೆಂಟಕ್ಕೆ ಬರುತ್ತೆ ನವೆಂಬರ್ ಹದಿನೆಂಟಕ್ಕೆ ಕನಿಷ್ಠ ಹತ್ತು ಲಕ್ಷ ಜನ ಸೇರಬೇಕು ಅನ್ನೋ ನಿರ್ಣಯ ಆಗಿದೆ ಆವತ್ತು ಖಂಡಿತ ಸರ್ಕಾರಗಳನ್ನು ಒತ್ತಾಯ ಮಾಡುವಂಥದ್ದು ಈ ನಾಲ್ಕು ನಿರ್ಣಯಗಳನ್ನು ಯಥಾವತ್ತಾಗಿ ಪಾಲನೆ ಮಾಡಬೇಕು ಅಂತ ಸರ್ಕಾರಗಳ ಮೇಲೆ ಒತ್ತಡ ಕೆಲಸ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ ಇಲ್ಲಿ ತುಳಿತಕ್ಕೆ ಒಳಗಾದಂಥ ಆರ್ಥಿಕವಾಗಿ ಸಬಲತೆ ಹೊಂದದೇ ಇರತಕ್ಕಂಥ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಎಲ್ಲ ಇದು ಅನ್ವಯಿಸುತ್ತೆ ಮುಂದುವರೆದ ಸಮಾಜದಲ್ಲಿ ಆರ್ಥಿಕ ಏನು ಇದರಿಂದ ಕೆಳಗಡೆ ಇರುವಂಥ ಅವರು ಇರ್ತಾರೆ ಅವ್ರಿಗೂ ಸಹ ಅಸ್ತಿತ್ವವನ್ನು ಕಲ್ಪಿಸೋದು ಇದಾಗಿರುತ್ತೆ ಅಂತೇಳಿ ಹೇಳ್ತಾರೆ